ಒಂದು ಮಾತ್ರ ಜಗತ್ತಿನಲ್ಲಿ ಎಲ್ಲಾ ಕಡೆ ಸಿಗೋದಂದ್ರೆ ಅದು ಈಶ್ವರ ಲಿಂಗ ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ನೋಡಿ, ಸತ ಶತಮಾನಗಳು, ಸತ್ ಎರಡು ವರ್ಷ ಆಯ್ತು, ಸಾವಿರ ವರ್ಷ ಆಯ್ತು, ಐದು ಸಾವಿರ ವರ್ಷ ಆಯ್ತು.
ನಾನು ಅದನ್ನ ಮಾಡತ್ತೇನೆ, ನಾನು ಅದನ್ನ ಮಾಡತ್ತ.
ರಾಮಾಯಣ ಮಹಾಭಾರತದಿಂದ ಶಿವನ ಪೂಜೆ ಮಾಡಿದ್ಮೇಲೆ ರಾಮನನ್ನು ಗೆಲ್ಲಿಕ್ಕೆ ಸಾಧ್ಯ ಆಯ್ತು. ಶಿವ ಯಾವಾಗಲೂ ಅವ್ರು ಹೇಳ್ತಾರೆ ರಾಮಗೆ, ನೀವು ಹೋಗಿ ಶಿವನ ಈಶ್ವರಲಿಂಗ ಗೋಕರ್ಣದಲ್ಲಿ ಏನಿದೆ ಅಲ್ಲ, ಅದಕ್ಕೊಂದು ಪ್ರತೀತಿ ಇದೆ. ಯಾವ ರಾವಣ ಆ ಒಂದು ಆತ್ಮಲಿಂಗವನ್ನು ತಗೊಂಡು ಹೋಗೋ ಮುಂದೆ ಅವನಿಗೆ ಒಂದು ದೊಡ್ಡ ಸಮಸ್ಯೆ ಆಗಿಬಿಡ್ತದೆ. ಯಾವ ಹೇಳಿರ್ತಾನೆ ಶಿವ, ನಿನ್ಗ ಮೊದಲು ಶಿವ ಕೊಡ್ತದೆ, ಇವ ಮಂದಿರ ಬಹಳ ಕೇಡಾಗ್ತಾನೆ ಮುಂದೆ. ಅದಕ್ಕೇ ಶಿವ ಹೇಳ್ತಾನೆ, ಇದೇನ್ ತಗೊಂಡಿಲ್ಲ, ಇದು ಅಲ್ಲಿ ಹೋಗುತ್ತಾನ ಎಲ್ಲಿ ಇಳಿಸ್ಬಾರ್ದು. ಇಳಿಸದೆ ಅಂದ್ರೆ ಎಲ್ಲಿ ಇಳಿಸ್ತೀ ಅಲ್ಲೇ ಕೂತ್ ಬಿಡ್ತದೆ. ಅವಾಗ ಅದು ಮುಂದೆ ದೊಡ್ಡ ಅನಾಹುತ ಆಗ್ತದೆ, ಗಣಪತಿ ಗೊತ್ತಾಗ್ತದೆ. ಗಣಪತಿ ಒಬ್ಬ ದನಕಾಯಿ ಯೋಚನೆ ಬಂದು ಅವನಿಗೆ ಭಯಂಕರ ಏನು ಒಂದಕ್ಕೆ ಬಂದ್ಬಿಡ್ತಾವ ನಮ್ಮ ರಾವಣಿಗೆ, ಅವನಿಗೇನೂ ತಡಿದಾಗುದಿಲ್ಲ. ಅವಾಗೇನಂತಾನ ದನಕಾಯಿ ಹುಡುಗನಿಗೆ, ಇದನ್ನು ನೀನು ಹಿಡ್ಕೊಂಡು ನಿಂದ್ರು, ನಾ ಅಷ್ಟ್ರಾಗ ಹೋಗಿ ಬರ್ತೀನಿ ನೋಡಿದ್ರಾಗನೆ ಗಣಪತಿ ಅದೇ ಒಂದು ಮೊದಲೇ ಎಲ್ಲ ನಿಗದಿಯಾಗಿತ್ತು. ಗಣಪತಿ ಏನ್ ಮಾಡ್ತಾನೆ, ಅವ್ನು ಒಂದು ಎರಡು ಮೂರು ಅಂದ ಹೋಗಿ ಅದನ್ನ ಲಿಂಗ ಇಟ್ಬಿಡ್ತಾನೆ. ಇಟ್ಟ ಮ್ಯಾಗ ಒಮ್ಮೆ ಲಿಂಗ ಅಲ್ಲಿ ಕೂತ ಮೇಲೆ ಅದು ಇರೋದೇ ಇಲ್ಲ. ಅದಕ್ಕೆ ಶಿವನ ಮಹಿಮೆ ಇತಿಹಾಸದಲ್ಲಿ ನಮ್ಮ ಪುರಾಣಿಕ ಕಥೆಗಳಲ್ಲಿ ಬಹಳ ದೊಡ್ಡ, ಎಲ್ಲಿ ಶಿವ ಇರ್ತಾನೆ ಅಲ್ಲಿ ಶಾಂತಿ ನೆಮ್ಮದಿ ಇರ್ತದೆ ಅಂತೇಳಿ ಎಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಇವೆಲ್ಲ ದೇವಸ್ಥಾನ ದೇವಸ್ಥಾನ ಮಠ ಮಂದಿರ ಈಗ ಉಳಿಸುವುದೂ ಒಂದು ದೊಡ್ಡ ಜವಾಬ್ದಾರಿ ಇದೆ. ಕೆಲವು ಮಂದಿಗೆ ಕಸಿವಿಸಿ ಆಗ್ತದೆ ನಾವು ಮಾತಾಡಿದ್ರೆ. ಹಾ, ಅವ್ರಿಗೆ ಏನಾಗಿದೆ ಅಂದ್ರೆ ಜಾತ್ಯಾತೀತ ಅನ್ನುವಂಥದ್ದು ಏನಿದೆ ಇದು ನಮಗೊಂದು ಶಾಪ ಆಗಿ ಪರಿಣಾಮ ಆಗಿದೆ. ನೋಡ್ರಿ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಮಠಗಳು ಇವತ್ತು ವಕಫ್ ಅಂತೇಳಿ ಬರೀತಾ ಇದ್ದಾರೆ. ಇದನ್ನು ಮಾತಾಡಿದ್ರೆ ಇದು ರಾಜಕೀಯ ಅಂತ. ಮಠ ಮಠ ಮಂದಿರಗಳು ದೇವಸ್ಥಾನಗಳು ಇದಕ್ಕೆ ಇತಿಹಾಸ ಎಷ್ಟು ವರ್ಷದೈತಿ. ಈ ಇತಿಹಾಸವನ್ನ ಇವತ್ತು ನಾವು ಒಂದೇ ಒಂದು ಹೋರಾಟ ಪೂಜ್ಯ ಕೂಡಲ ಸಂಗಮ ಸ್ವಾಮಿಗಳು ಸಹ ಧರಣಿ ಒಳಗೆ ಬಂದು ಅಹೋರಾತ್ರಿ ಧರಣಿ ಮಾಡಿದ್ವಿ. ಯಾರ ಸಲುವಾಗಿ? ಇವತ್ತೇನು ನಾನು ಆಸ್ತಿ ಯಾವುದೋ ಏನು ವಕಫ್ದಾಗಿಲ್ಲ, ಏನೂ ಇಲ್ಲ. ನಾ ಯಾಕೆ ಮಾಡ್ಬೇಕು? ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಎಮ್ ಎಲ್ ಎ ಇದ್ರಲ್ಲ, ಅವ್ರು ಯಾರು ಚಕಾರ ಇರ್ತದ್ರ? ಇವತ್ತು ಮಠ ಮಂದಿರಗಳೇ ಹೋಗ್ತಾ ಇದಾವಲ್ಲ. ನಮ್ಮ ಮಠ ಮಂದಿರಗಳು ನೋಡ್ರಿ, ಅಲ್ಲಿಗೆ ದೌಳಿಗೆ ಒಂದು ಊರಿದೆ, ಅಲ್ಲೊಂದು ಮಠ ಇದೆ, ಆ ಮಠದ ಹತ್ತೊಂಬತ್ತು ಎಕರೆ ಅದನ್ನ ಖಬರಸ್ಥಾನ ಮಾಡಿಬಿಟ್ಟಾರೆ. ಎಲ್ಲಿ ನೋಡೋದಲ್ಲೂ ಇದೊಂದು ದೊಡ್ಡ ಷಡ್ಯಂತ್ರ ಈ ದೇಶದಲ್ಲಿ ನಡೆದ್ಬಿಟ್ಟದೆ. ಇದನ್ನ ನಾವು ಪ್ರತಿಭಟನೆ ಮಾಡಬೇಕಲ್ಲ, ನಾವೆಲ್ಲ ಹೊರಗೆ ಬರ್ಬೇಕಲ್ಲ. ರಸ್ತೆಗೆ ನಾವು ಬರದೇ ಇದ್ರೆ, ಅವತ್ತು ನಾವು ಹೋರಾಟ ಮಾಡದೇ ಇದ್ರೆ, ಸುಮಾರು ನೂರಾರು ಸ್ವಾಮೀಜಿಗಳು ಅವತ್ತು ರಸ್ತೆಗೆ ಏನು ಬಂದು ಇಳಿದ್ರು, ಸರ್ಕಾರಕ್ಕೆ ಅವಾಗ ಭಯ ಬಂತು. ತಕ್ಷಣ ಮೊನ್ನೆ ಆ ಯಾವುದೇ ಮ್ಯಾಗೆ ನಾವು ನೋಟಿಸ್ ಕೊಡುದಿಲ್ಲ ಅಂತ ಹೇಳಿದ್ರು. ಇನ್ನೂ ನೋಟಿಸ್ ಕೊಡ್ತಾ ಇದ್ದಾರೆ ಎಲ್ಲ ದೇವಸ್ಥಾನ. ಅಲ್ಲಿ ಒಂದು ನೋಡಿ, ಒಂದು ಸ್ವಲ್ಪ ನೀವು ಒಂದು ಒಂದು ಗುಂಟೆ ಇರ್ಲಪ್ಪ ನಮ್ಮವ್ರ ಕೊಟ್ರೆ ಇಡೀ ಜಮೀನು ಅದೇನು ಸರ್ವೆ ನಂಬರ್ ಬರ್ತದೆ ಎಲ್ಲ ಒಕ್ಕಪ್ಪಾಗ್ಲಾಕತ್ತೆ. ಇದು ನಾವು ಜಾಗೃತಿ ಆಗ್ಬೇಕು. ಈ ಸರ್ಕಾರಗಳು ಯಾರಿಗೆ ಅಂತಾರಂದ್ರ ಜನರಿಗೆ ಒಂದೇ ಅಂದದು. ಅವ್ರು ಹೇಳ್ತಾರ, ಅವ್ರು ಮೊನ್ನೆ ದಿಲ್ಲಿ ಒಳಗೆ ಇಂದಿರಾ ಗಾಂಧಿ ಸ್ಟೇಡಿಯಂನಲ್ಲಿ ಸೇರಿ ಅವ್ರು ಹೆಂಗೆ ಧಮಕಿ ಕೊಡ್ತಾರಂದ್ರ, ನಾವೇನಾರ ರಸ್ತೆಗಿಳಿದ್ರ ನಿಮ್ಗೆ ಒಬ್ಬ ಹಿಂದೂಗಳು ಉಳಿದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಧೈರ್ಯ ಅವ್ರು ಮಾತಾಡ್ತಾರೆ. ಮತ್ತ ಅವ್ರು ಹೇಳ್ತಾರ ನಿತೀಶ್ ಕುಮಾರ್ ಅವ್ರಿಗೆ, ಇವರಿಗೆ, ನಮ್ಮ ಚಂದ್ರಬಾಬು ಅವ್ರಿಗೆ ಎಚ್ಚರಿಕೆ ಕೊಡ್ತಾರ, ವಕಫ್ ಕಾನೂನು ತಿದ್ದುಪಡಿ ಅಂತ ತರ್ಲಾಕತ್ತಾರಲ್ಲ, ಅದು ನೀವು ತಂದು ಬಿಟ್ರೆ, ಬೆಂಬಲ ಕೊಟ್ರೆ ನಿಮ್ಮ ರಾಜ್ಯದಲ್ಲಿ ಬಂದು ಐದೈದು ಲಕ್ಷ ಜನರ ಸಮಾವೇಶ ಮಾಡಿ ನಿಮ್ಮ ಸರ್ಕಾರ ಅಲಗಾಡುವಂಗೆ ಮಾಡ್ತೀವಿ ಅಂತ ಹೇಳಿ ಅವ್ರು ಎಚ್ಚರಿಕೆ ಕೊಡ್ತಾರೆ. ಅಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇದೆ ನೋಡಿ. ನಾವು ಈ ದೇಶ ಹೊಡಿಬೇಕಾದ್ರೆ ಜಾತಿ ಆಧಾರದ ಮೇಲೆ ಹೊಡೆದಿದ್ದು, ಧರ್ಮ ಆಧಾರದ ಮೇಲೆ ಹೊಡೆದಿದ್ದು. ಅವ್ರೇನ್ ಹೇಳಿದ್ರು ಮೊದಲು ಅವರೆಲ್ಲ ಅವ್ರ ಮುಖಂಡರು, ಅವ್ರ ಹಿರಿಯರು, ನಾವು ಹಿಂದೂಗಳ ಜೊತೆಗೆ ನಾವು ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಆಕಳ ಗೋಮೂತ್ರ ಕುಡಿಯೋದು ಬೇಡ, ಆಕಳ ತಿನ್ನೋರು ನಾವು ಇರುವುದಿಲ್ಲ. ಇದು ಅವ್ರು ಹೇಳಿ ಪಾಕಿಸ್ತಾನ ಹೊಡ್ಕೊಂಡ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಒಂದ್ ಕಡೆ ಹೇಳ್ತಾರ, ನಿನ್ನೆ ತನಕ ಪಾಕಿಸ್ತಾನ ಹೊಡೆದು ಕೊಡ್ತೀನಿ ಅನ್ನೋ ತನಕ ನೀವು ನಾವೆಲ್ಲ ಹೋಗ್ತೀವಿ, ನಾವೆಲ್ಲ ಹೋಗ್ತೀವಿ, ಈ ಹಿಂದೂಗಳ ಜೋಡ ಇರುದಿಲ್ಲ, ಈ ಆಕಳ ಪೂಜೆ ಮಾಡೋರ್ ಜೋಡ ಇರುದಿಲ್ಲ, ಈ ಆಕಳದ ಎಂಡಿಯಿಂದ ನಿರ್ಮಾಣ ಆದ ವಿಭೂತಿ ಹಚ್ಕೋರ್ ಜೋಡ ಇರುದಿಲ್ಲ ತಂದವರು ಒಮ್ಮಿಂದೊಮ್ಮೆ ಮರದಲ್ಲಿ ಚೇಂಜ್ ಆಗ್ತಾರೆ. ಹೇ ಇಲ್ಲ, ನಾವು ಇಲ್ಲೇ ಶಾಂತಿಯಿಂದ ಇರ್ತೀವಿ, ಅಣ್ಣತಮ್ಮರಂಗೆ ಇರ್ತೀವಿ ಅಂತ ಹೇಳಿ. ಅದರ ಪರಿಣಾಮವೇ ಇವತ್ತು ದೇಶ ಇಷ್ಟೊಂದು ನೋಡಿ ಒಂಬತ್ತೂವರೆ ಲಕ್ಷ ಒಟ್ಟು ಆಸ್ತಿಗಳು ಅವ್ರು ಕ್ಲೇಮ್ ಮಾಡ್ಲಕತ್ತಿ ಮೂವತ್ತ್ ಮೂರು ಲಕ್ಷ ಎಕರೆ. ಈ ತಲೆಗಿಟ್ಟುಕೊಳ್ಳಿ. ಎಂದು ಇದನ್ನ ಅಮೆಂಡ್ಮೆಂಟ್ ಮಾಡ್ಬೇಕಂತ ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತು. ಅವರ ಡಿಮಾಂಡ್ ಏಟಾಗಿದೆ ಮೂವತ್ತ್ ಮೂರು ಲಕ್ಷ. ನಮ್ಮ ಭಾರತೀಯ ಸೈನ್ಯ ಕೈಯಾಗಿರುವ ಜಮೀನು ಹದಿನೆಂಟು ಲಕ್ಷ, ನಮ್ಮ ರೈಲ್ವೆ ಭಾರತೀಯ ರೈಲ್ವೆ ಕೈಯಾಗಿರುವುದು ಹದಿನೈದು ಲಕ್ಷ, ಇವ್ರದ್ದು ಒಂಬತ್ತೂವರೆ ಲಕ್ಷ ಅಂತ ಹೇಳಿ ಮೊನ್ನೆ ನಮ್ಮ ಚೇರ್ಮನ್ ಬಂದಿದ್ರು. ನಾವು ಒಂದು ತಿದ್ದುಪಡಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದ ಜಗದಂಬಿಕಾ ಪಾಲ್ ಹೇಳಿದ್ರು, ನಾವು ಲೋಕಸಭೆಯಲ್ಲಿ ಬಿಲ್ಲು ಇಂಟ್ರೊಡ್ಯೂಸ್ ಮಾಡಾಗ, ಅಂದ್ರೆ ಬಿಲ್ಲನ್ನು ಮೊದಲು ಮಂಡನೆ ಮಾಡಿದಾಗ ನಮ್ಮಲ್ಲಿ ಅಂಕಿ ಸಂಖ್ಯೆ ಇದ್ದದ್ದು ಒಂಬತ್ತುವರೆ ಲಕ್ಷ ಎಕರೆ. ಇವತ್ತು ಅವ್ರು ಡಿಮಾಂಡ್ ಮಾಡ್ಲಕತ್ತಿದ್ರೆ ಮೂವತ್ತ್ ಮೂರು ಲಕ್ಷ. ಅಂದ್ರೆ ಎಲ್ಲಾನು ನಮ್ದೇ, ಈ ಊರು ನಮ್ದೇ, ಈ ಮಠನೂ ನಮ್ದೇ, ಈ ಗುಡಿನೂ ನಮ್ದೇ. ನಾನು ಹೇಳ್ದೆ ಅಲ್ಲಿ ತೆರೆದಾಳ ಒಂದಿಟ್ಟು ಮಂದಿ ಜಿಗಿದಾಡರು. ನಾ ಹೇಳ್ದೆ, ನಾ ಅಲ್ಲಿ ದೊಡ್ಡ ದೊಡ್ಡ ಪೂಜ್ಯರು ಕೂತಿದ್ರು, ಅವ್ರ ಮುಂದೆ ಅವ್ರಿಗೆ ಅಪಮಾನ ಆಗ್ಬಾರ್ದು ನಾ ತಳಗಿಳಿದ್ರು. ಮೂರು ಸಾವಿರ ಮಠ ಸ್ವಾಮಿ ಅನೇಕ ದೊಡ್ಡ ದೊಡ್ಡ ಪೂಜ್ಯರು ಬಂದಾಗ ನಾವು ಇಂಥ ಚಿಲ್ಲರೆ ಜಗಳ ಮಾಡಿ ನಾವು ನಾ ಅಲ್ಲೇ ನಿಂತು ಬಿಟ್ಟಿದ್ದೆ ಅಂದ್ರೆ ನಾವು ಅವ್ರು ಹಾಕಿ ತಿರುವಾಡಿ ಹೊಡಿತಿದ್ರು ಅವ್ರು. ಅಂದ್ರೆ ಗುರುಗಳಿಗೆಲ್ಲ ವೇದಿಕೆ ಗುರುಗಳು ಅದಾರ ನಾ ತಳಗ ಗೌರವಯುತವಾಗಿ ಇಳಿದು ಹೋಗಿನಿ ಹೊರತು ಓಡೋಗೆಲ್ಲ. ಅಂಜು ಮಗನ ಯಡಿಯೂರಪ್ಪಗೆ ಅಂಜಲ್ಲಪ್ಪ, ಸಿದ್ದರಾಮಯ್ಯಗೆ ಅಂಜಲ್ಲ. ನಮ್ಮ ಪ್ರಧಾನಮಂತ್ರಿಗಳು ತಪ್ಪು ಮಾಡಿದಾಗ ಅವ್ರಿಗೆ ಮಾತಾಡೀನಿ. ಇಲ್ಲೆಲ್ಲ ಪ್ರವಾಹ ಆದಾಗ ನಮ್ಮ ಪ್ರಧಾನಮಂತ್ರಿಗಳು ಹಣ ಕೊಟ್ಟಿಲ್ಲ ಅಂತ ಅವ್ರಿಗೆ ಕೇಳೀನಿ. ನೀವೇನ್ರಿ ಪ್ರಧಾನಮಂತ್ರಿಗಳ, ನಾವು ಈ ಟೆಂಪಿನ ಹಾಕ್ಸ್ಕೊಳ್ತೀವಿ, ನಮ್ಗೆ ಪರಿಹಾರ ಕೊಡು ನಮ್ಮ ಪ್ರಧಾನಮಂತ್ರಿಗಳು ಬೈದಿ. ಅವಾಗ ನಾವು ಒಂದು ನೋಟಿಸ್ ಕೊಟ್ಟರು ಹೊರಗೆ ಹಾಕ್ತಿತ್ತು. ಹನ್ನೊಂದು ಪೈಸೆಗೆ ಉತ್ತರ ಬರುತ್ತೆ ಪ್ರಧಾನಮಂತ್ರಿ. ಯಾವ ಕಾರಣದಿಂದ ನಾನು ಹೊರಗೆ ಹಾಕ್ತೇನೆ ಮೊದಲು ಹೇಳಿ. ಇವತ್ತು ಹೊರಗೆ ಹಾಕ್ತೀನಿ, ಹೊರಗೆ ಅಪ್ಪ ಮಕ್ಕಳು ಹೋಗಿ ದಿಲ್ಲ ಕುತ್ತೆ ಕುಟ್ಟಿರ್ತಾರೆ ನಟ ಮುಂದೆ ಹೆಂಗಾರ ಮಾಡ ಯತ್ನಾಳ್ ಹೊರಗೆ ಹಾಕ್ತಾರೆ. ಇಟ್ಟೆಲ್ಲ ಆದ್ಮೇಲೆ ಮೊನ್ನೆ ಬೊಮ್ಮಾಯಿ ಫೋನ್ ಮಾಡಿದ್ರು, ಇಲ್ಲ ನೀವು ಪ್ರಚಾರ ಕೊಟ್ಟು ಮತ್ತೇನಪ್ಪ ಹೊರಗೆ ಹಾಕೊಂಡಿದ್ರಿ ಇನ್ನು ಎರಡು ದಿವಸನಾಗ, ನಂದೇನ್ ಕೆಲಸ ಸಿದ್ದಾಮ ಹೇಗಿತ್ರಿ ನಿಮ್ದು ಹೊರಗೆ ನಿಮ್ದು ಹೊರಗೆ ಹಾಕೋದು ಈಗ ಆ ಇದ್ರಾಗ ಉಳ್ದಲ್ಲಿ ನೀವು ನಿಮ್ನ ಇಟ್ಕೊಂಡ್ರೆ ನಮ್ಮ ಭವಿಷ್ಯ ಐತೆ, ನಮಗೂ ಗುರ್ತಾಗೈತೆ. ನಾವು ನಮ್ಮ ದೇಶ ಧರ್ಮ ಇನ್ನ ನಮ್ಮ ಕಾರ್ಯಕ್ರಮ ಪ್ರಸ್ತಾವ ಹೇಳೋದಲ್ಲ, ನಮ್ಮ ಹಿಂದೂಗಳಟ್ಟೆ ಓಟ್ ಹಾಕ್ರಪ್ಪ ಸಾಕು, ಇನ್ನೊಂದು ಅವ್ರಿಗೆ ಅಲ್ಲೇ ಅಪ್ಪ ಅನ್ನೋದು ಭಯ ಅನ್ನೋದು ರೊಕ್ಕ ಕೊಡೋದು ಅವ್ರು ಓಟು ಹಾಕೋದು ನಮಗ. ನಮ್ಮವರಿಲ್ಲ ದಲಿತರಲ್ಲಿ ಹಿಂದೂ ಅವ್ರನ್ನೇ ಕೆನ ಕೈಕಾಲು ಹಿಡಿದ್ರ ಓಟರ್ ಹಾಕ್ತಾರೆ, ಕಳ್ಳರ ಕರೆಕ್ಟ್. ಅದಕ್ಕ ನಾ ಹಂಗೆ ಆಸೆ ಬರ್ತೀನಿ. ಬಿಜಾಪುರದವ್ರು ಒಂದು ಇಪ್ಪತ್ತದಾರ, ಒಂದು ಅರವತ್ತೈದು, ನಾವೆಲ್ಲ ಒಂದೇ, ದಲಿತರು ಮರಾಠರು ಎಲ್ಲ ಸಮುದಾಯ ಒಂದೇ. ಅಲ್ಲೇನ್ ಯಾವ ಲಿಂಗಾಯತ ಬಣಜಿಗ ಪಂಚಮಸಾಲಿ ಯಾವ ಬರುವುದೇ ಇಲ್ಲ. ಕಾರಣ ಏನ್ ಹೇಳಕತ್ತೀನಂದ್ರೆ ಇದು ಬಹಳ ಸೀರಿಯಸ್ ಐತಿ. ನಾವು ಗುಡಿ ಗುಂಡಾರಿ ಕಟ್ಟಬಹುದು, ಸ್ವಾಮೀಜಿಗಳನ್ನ ಅಂಜಿಸ್ಲಕತ್ತಾರ. ಈಗ ನಾವು ಗಟ್ಟಿಯಾಗಿ ಸ್ವಾಮೀಜಿಗಳು ಹಿಂದೆ ನಿಂದಿರ್ಬೇಕಲ್ಲ. ಮುಕ್ತದಾರ ಕೆಲವೊಂದು ಸ್ವಾಮೀಜಿಗಳು ಏನೂ ಗೊತ್ತಿಲ್ಲ, ಅದು ಉತ್ತಾರ ಅಂದ್ರೆ ಗೊತ್ತಿಲ್ಲ. ಸೊ ಮಠದಾಗ ಅವರು ಎಲ್ಲಾರು ಕೂಡ ಊರನ್ನವ್ರು ಮಾಡ್ಯಾರ, ಹೋಗಿ ಮಠದಾಗ ಕೂತಾರ. ಅದು ಗಪ್ಚುಪ್ಪೆ ನೋಡ್ರಿ, ಒಂದು ಶಂಕರ ಮಠ ಅಂತಂದು ಯಾರಿಗೆಲ್ಲ ಬಿಕ್ಕೆದಾಗ ಚಿನ್ಗ್ಯಾಗ ಪಾಪ ಸ್ವಾಮಿಗಳು ಎರಡ್ ಸಾವಿರ ಹದಿನೆಂಟರ ಉತ್ತಾರನೇ ತೆಗೆದಿಲ್ಲ. ಏನ್ ಬಿಡು, ಏನು ನಮ್ಮದೇ ಮಠದೈತಿ, ಯಾರೇ ನಮ್ಮ ಮಠದಾಗ ಅನ್ಯಾಯ ಮಾಡ್ತಾರೆ. ಮೊನ್ನೆ ನಾವೆಲ್ಲ ಇದು ಎಬ್ಬಿಸ್ಬಿಟ್ಟಿವಲ್ಲ, ಇದು ಒಕ್ಕಪ್ಪದ ಹಿಂಗೈತಿ, ಎಲ್ಲ ನೀವು ನಿಮ್ಮ ಉತ್ತಾರ ತೆಗೀರಿ ಅಂದಾಗ ಪಾಪ ಮೊನ್ನೆ ಆ ಸ್ವಾಮಿಗಳು ಹೋಗಿ ತೆಗೆದ್ರ ಒಕ್ಕಪ್ ಗೊತ್ತಾಗಿರ್ತೈತಿ ಎಂಟು ಎಕರೆ. ಅವ್ ಗಾಬರಾಗಿ ಬಂದಿತ್ತು ಬಿಟ್ಟಿದ್ರು. ಏನ್ರಿ ನಾ ಹೆಂಗ ಏನೋ ಅಂಜಬಾರ್ದು, ನಾವಿರುತ್ತನ ಯಾವ ಮಗನೂ ಒಂದ್ ಇಂಚು ತಗೊಳಕ್ ಸಾಧ್ಯ ಇಲ್ಲ.
ನಲವತ್ತೆರಡು ತಿದ್ದುಪಡಿ ತಗೊಂಡ್ಬಂದಾರೆ. ಈಗ ಒಬ್ಬ ರೈತಂದು, ಒಂದು ಮಠದ್ದು, ಒಂದ್ ದೇವಸ್ಥಾನದ್ದು, ಒಂದ್ರ ಮ್ಯಾಗನು ವಕಫತ್ ಬರೀಲಕ್ ಸಾಧ್ಯ ಇಲ್ಲ ಅಂತ ಒಂದು ಕಾನೂನು ತಿದ್ದುಪಡಿ ತರ್ತಾ ಇದ್ದೀವಿ. ನಮ್ಮ ಧರ್ಮ ರಕ್ಷಣೆ, ನಮ್ಮ ಗುರುಗಳ ರಕ್ಷಣೆ, ನಮ್ಮ ಸಂಸ್ಕೃತಿ ಅದನ್ನು ಉಳಿಸೋದ್ರ ಸಲುವಾಗಿ ನಾ ಎಲ್ಲಾ ಪೂಜ್ಯರಿಗೆ ವಿನಂತಿ ಮಾಡ್ಕೊತೀನಿ, ಇದು ನಮ್ಮ ಧರ್ಮ ರಕ್ಷಣೆಗಾಗಿ ಹೊರಗೆ ಬರೋ ಕಾಲ ಇದು. ನಮ್ಮ ಮಠದಾಗ ಕುಂದ್ರೋ ಕಾಲ ಅಲ್ಲ.